ಪ್ರಾಜೆಕ್ಟ್ ಟೈಗರ್ ಯೋಜನೆ 1973 ಸಂಪೂರ್ಣ ವಿಸ್ತರಣೆ. ಪ್ರಾಜೆಕ್ಟ್ ಟೈಗರ್ ಎಂಬುದು ಭಾರತದಲ್ಲಿ ಹುಲಿಗಳ ಸಂರಕ್ಷಣೆಗಾಗಿ ಭಾರತ ಸರ್ಕಾರವು ಪ್ರಾರಂಭಿಸಿದ ಒಂದು ಮಹತ್ವದ ಯೋಜನೆಯಾಗಿದೆ. ಯೋಜನೆಯ ಆರಂಭ ಮತ್ತು ಉದ್ದೇಶಗಳು. ಆರಂಭ: ಈ ಯೋಜನೆಯನ್ನು 1973ರ ಏಪ್ರಿಲ್ 1ರಂದು ಭಾರತದ ಆಗಿನ ಪ್ರಧಾನಮಂತ್ರಿ ಇಂದಿರಾ ಗಾಂಧಿ ಅವರ ನೇತೃತ್ವದಲ್ಲಿ ಪ್ರಾರಂಭಿಸಲಾಯಿತು. ಪ್ರಾರಂಭದ ಸ್ಥಳ: ಉತ್ತರಾಖಂಡದ ಜಿಮ್ ಕಾರ್ಬೆಟ್ ರಾಷ್ಟ್ರೀಯ ಉದ್ಯಾನವನದಲ್ಲಿ ಇದನ್ನು ಮೊದಲು ಪ್ರಾರಂಭಿಸಲಾಯಿತು. ಮುಖ್ಯ ಉದ್ದೇಶ: ಹುಲಿಗಳನ್ನು ಅಳಿವಿನಿಂದ ರಕ್ಷಿಸುವುದು ಮತ್ತು ಅವುಗಳ ನೈಸರ್ಗಿಕ ಆವಾಸಸ್ಥಾನಗಳಲ್ಲಿ ಹುಲಿಗಳ ಜನಸಂಖ್ಯೆಯನ್ನು ಸುಸ್ಥಿರವಾಗಿ ಕಾಯ್ದುಕೊಳ್ಳುವುದು, ಜೈವಿಕ ಪ್ರಾಮುಖ್ಯತೆಯ ಪ್ರದೇಶಗಳನ್ನು ಸಂರಕ್ಷಿಸುವುದು ಮತ್ತು ದೇಶದ ಪರಿಸರ ವ್ಯವಸ್ಥೆಗಳ ವೈವಿಧ್ಯತೆಯನ್ನು ಕಾಪಾಡುವುದು. ಪ್ರಮುಖ ಅಂಶಗಳು ಮತ್ತು ಕಾರ್ಯತಂತ್ರ. 1. ಕೋರ್ ಬಫರ್ ಕಾರ್ಯತಂತ್ರ, ಕೋರ್ ಬಫರ್ ಸ್ಟ್ರಾಟಜಿ. ಕೋರ್ ಪ್ರದೇಶ, ಕೋರ್ ಏರಿಯಾ. ಇದು ಹುಲಿಗಳ ನಿರ್ಣಾಯಕ ಆವಾಸಸ್ಥಾನವಾಗಿದ್ದು, ಇಲ್ಲಿ ಯಾವುದೇ ಮಾನವ ಹಸ್ತಕ್ಷೇಪಕ್ಕೆ ಅವಕಾಶವಿರುವುದಿಲ್ಲ. ಹುಲಿಗಳ ಸಂರಕ್ಷಣೆಗೆ ಇಲ್ಲಿ ಸಂಪೂರ್ಣ ಆದ್ಯತೆ ನೀಡಲಾಗುತ್ತದೆ. ಬಫರ್ ಪ್ರದೇಶ, ಬಫರ್ ಏರಿಯಾ. ಇದು ಕೋರ್ ಪ್ರದೇಶದ ಸುತ್ತಮುತ್ತಲಿನ ಪ್ರದೇಶವಾಗಿದ್ದು, ಇಲ್ಲಿ ಮಾನವ ಚಟುವಟಿಕೆಗಳು, ಪರಿಸರ ಪ್ರವಾಸೋದ್ಯಮ, ಅರಣ್ಯ ಉತ್ಪನ್ನಗಳ ಸಂಗ್ರಹ ಇತ್ಯಾದಿ ನಿಯಂತ್ರಿತ ಮತ್ತು ಸಂರಕ್ಷಣಾ ಆಧಾರಿತ ಭೂ ಬಳಕೆಯೊಂದಿಗೆ ಇರಬಹುದು. ಸ್ಥಳೀಯ ಸಮುದಾಯಗಳ ಸಹಬಾಳ್ವೆಗೆ ಇಲ್ಲಿ ಅವಕಾಶ ನೀಡಲಾಗುತ್ತದೆ. 2. ಶಿಕಾರಿ ನಿಯಂತ್ರಣ, ಆಂಟಿ ಪೋಚಿಂಗ್ ಮೆಷರ್ಸ್. ಹುಲಿಗಳ ಅಕ್ರಮ ಬೇಟೆ ಮತ್ತು ಆವಾಸಸ್ಥಾನಗಳ ನಾಶವನ್ನು ತಡೆಗಟ್ಟಲು ಬಲವಾದ ಕಾನೂನುಗಳು ಮತ್ತು ಮೀಸಲಾದ ಹುಲಿ ಸಂರಕ್ಷಣಾ ಪಡೆಗಳನ್ನು, ಸ್ಪೆಷಲ್ ಟೈಗರ್ ಪ್ರೊಟೆಕ್ಷನ್ ಫೋರ್ಸ್, ನಿಯೋಜಿಸಲಾಯಿತು. 3. ಆವಾಸಸ್ಥಾನ ನಿರ್ವಹಣೆ, ಹ್ಯಾಬಿಟ್ಯಾಟ್ ಮ್ಯಾನೇಜ್ಮೆಂಟ್. ಮಾನವರಿಂದ ಆದ ಹಾನಿಯನ್ನು ಸರಿಪಡಿಸಿ ನೈಸರ್ಗಿಕ ಪರಿಸರ ವ್ಯವಸ್ಥೆಯನ್ನು ಪುನಃಸ್ಥಾಪಿಸುವುದು. ಹುಲಿಗಳ ಪ್ರಮುಖ ಆಹಾರ ಮೂಲಗಳಾದ ಸಸ್ಯಾಹಾರಿ ಪ್ರಾಣಿಗಳ, ಜಿಂಕೆ, ಸಾಂಬಾರ್ ಇತ್ಯಾದಿ, ಸಂಖ್ಯೆಯನ್ನು ಹೆಚ್ಚಿಸಲು ಪ್ರಯತ್ನಿಸುವುದು. 4. ಸಮುದಾಯದ ಪಾಲ್ಗೊಳ್ಳುವಿಕೆ, ಕಮ್ಯುನಿಟಿ ಇನ್ವಾಲ್ವ್ಮೆಂಟ್. ಸಂರಕ್ಷಣಾ ಪ್ರಯತ್ನಗಳಲ್ಲಿ ಸ್ಥಳೀಯ ಸಮುದಾಯಗಳು ಮತ್ತು ಬುಡಕಟ್ಟು ಜನಾಂಗದವರನ್ನು ತೊಡಗಿಸಿಕೊಳ್ಳುವುದು ಮತ್ತು ಅವರ ಜೀವನೋಪಾಯಕ್ಕೆ ಸಹಾಯ ಮಾಡುವುದು. 5. ಸಂಶೋಧನೆ ಮತ್ತು ಮೇಲ್ವಿಚಾರಣೆ, ರಿಸರ್ಚ್ ಅಂಡ್ ಮಾನಿಟರಿಂಗ್. ಹುಲಿಗಳ ಸಂಖ್ಯೆ ಮತ್ತು ಆವಾಸಸ್ಥಾನದ ಬದಲಾವಣೆಗಳನ್ನು ನಿಯಮಿತವಾಗಿ ಮೇಲ್ವಿಚಾರಣೆ ಮಾಡುವುದು ಮತ್ತು ಅವುಗಳನ್ನು ದಾಖಲಿಸಲು ವೈಜ್ಞಾನಿಕ ತಂತ್ರಗಳನ್ನು, ಉದಾ. ಕ್ಯಾಮೆರಾ ಟ್ರ್ಯಾಪಿಂಗ್ ಬಳಸುವುದು. ಯೋಜನೆಯ ವಿಸ್ತರಣೆ 1973ರ ಸ್ಥಿತಿ. ಯೋಜನೆ ಪ್ರಾರಂಭವಾದಾಗ ಭಾರತದ ವಿವಿಧ ರಾಜ್ಯಗಳಲ್ಲಿ ಒಂಬತ್ತು ಹುಲಿ ಸಂರಕ್ಷಿತ ಪ್ರದೇಶಗಳನ್ನು, ಟೈಗರ್ ರಿಸರ್ವ್ಸ್, ಗುರುತಿಸಲಾಯಿತು. ಈ ಒಂಬತ್ತು ಮೀಸಲು ಪ್ರದೇಶಗಳು ಸುಮಾರು 18,278 ಚದರ ಕಿಮಿ ಪ್ರದೇಶವನ್ನು ಒಳಗೊಂಡಿದ್ದವು. ಆರಂಭಿಕ ಒಂಬತ್ತು ಹುಲಿ ಸಂರಕ್ಷಿತ ಪ್ರದೇಶಗಳು. ಕ್ರಾಸಂ ಹುಲಿ ಸಂರಕ್ಷಿತ ಪ್ರದೇಶ, ರಾಜ್ಯ. 1. ಮಾನಸ್, ಅಸ್ಸಾಂ. 2. ಪಲಮೌ, ಬಿಹಾರ, ಈಗ ಜಾರ್ಖಂಡ್. 3. ಸಿಮ್ಲಿಪಾಲ್, ಒಡಿಶಾ. 4. ಕಾರ್ಬೆಟ್, ಉತ್ತರ ಪ್ರದೇಶ, ಈಗ ಉತ್ತರಾಖಂಡ. 5. ಕಾನ್ಹಾ, ಮಧ್ಯಪ್ರದೇಶ.
6. ಮೇಲ್ಘಾಟ್, ಮಹಾರಾಷ್ಟ್ರ. 7. ಬಂಡೀಪುರ, ಕರ್ನಾಟಕ. 8. ರಣಥಂಬೋರ್, ರಾಜಸ್ಥಾನ. 9. ಸುಂದರಬನ್ಸ್, ಪಶ್ಚಿಮ ಬಂಗಾಳ. ಕಾಲಕ್ರಮೇಣ ಈ ಯೋಜನೆಯು ಅಭೂತಪೂರ್ವ ಯಶಸ್ಸು ಸಾಧಿಸಿತು ಮತ್ತು ಇಂದು ಭಾರತದಲ್ಲಿ 50ಕ್ಕೂ ಹೆಚ್ಚು ಹುಲಿ ಸಂರಕ್ಷಿತ ಪ್ರದೇಶಗಳು ಈ ಯೋಜನೆಯ ಅಡಿಯಲ್ಲಿ ಕಾರ್ಯನಿರ್ವಹಿಸುತ್ತಿವೆ. ಪ್ರಪಂಚದ ಶೇಕಡಾ 70ಕ್ಕಿಂತ ಹೆಚ್ಚು ಕಾಡು ಹುಲಿಗಳು ಭಾರತದಲ್ಲೇ ನೆಲೆಸಿವೆ.